ಸರ್, ನಮ್ಗೆ ಎಲ್ಲಿದೆ ನ್ಯಾಯ? ಮಿಲ್ಟ್ರಿ ಮ್ಯಾನ್ ಭಾರತದ ಬೆನ್ನೆಲುಬು ಅಂತ ಹೇಳ್ತೀರಾ, ಎಲ್ಲಿದೆ ಬೆನ್ನೆಲುಬು? ಯಾವುದು ನ್ಯಾಯ ಇಲ್ದಲೇ ನಮಗೆ ಅನ್ಯಾಯ ಆಗಿದೆ. ನಮಸ್ಕಾರ, ನನ್ನ ಹೆಸರು ಮಂಜಣ್ಣ ಅಂತ. ನಾನು ಇವಾಗ ಭಾರತೀಯ ಸೇನೆಯಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇನ್ನು 2 ತಿಂಗಳಿದೆ ರಿಟೈರ್ಡ್ ಆಗೋದಕ್ಕೆ. ನಂದು ಮನವಿ ಅಂತಂದರೆ, 10 ವರ್ಷದಿಂದ ಗೋಮಾಳ ಜಾಗನ ಉಳುಮೆ ಮಾಡ್ತಾ ಇದ್ದು ಕನ್ನಮಂಗಲ Doddaballapura ಸರ್ವೆ ನಂಬರ್ 15ರಲ್ಲಿ ಉಳುಮೆ ಮಾಡ್ತಾ, ಮತ್ತು ನಮ್ಮ ಆಫೀಸ್ ಥ್ರೂನಲ್ಲಿ ಆ ಅಪ್ಲಿಕೇಶನ್ ಹಾಕಿದ್ದು DCಗೆ. DC ಮನವಿ ಪತ್ರದ ಮೇರೆಗೆ ನಮಗೆ ಸೈನಿಕ ಕೋಟಾದಡಿ ಮಂಜೂರಾತಿ ಮಾಡಬೇಕು ಅಂತ ಲೆಟ್ರು ಬಂದಿತ್ತು. ಆ ಮಂಜೂರಾತಿ ಲೆಟ್ರು ತೊಗೊಂಡು 2021-22ರಲ್ಲಿ ನಾವು ಮೋಹನ್ ಕುಮಾರಿ ತಹಸೀಲ್ದಾರ್ ಅವ್ರ ಹತ್ರ ಹೋದಾಗ, ಈ ಜಾಗ ಮಾಡ್ಕೊಳಕ್ಕೆ ಬರೋದಿಲ್ಲ, BBMP conversion ಆಗಿದೆ, ಇದು ಬೆಂಗಳೂರು ರೂರಲಿಗೆ ಸೇರೋದ್ರಿಂದ ಆಗೋದಿಲ್ಲ ಅಂತನ ಇದನ್ನು ಮಾಡಿದ್ರು. ಮತ್ತು 2023-24ರಲ್ಲಿ ವಿದ್ಯಾ ಮೇಡಮ್ ಹತ್ರ ಹೋದಾಗ, ತಹಸೀಲ್ದಾರ್ ಹತ್ರ, ಅವ್ರು ಹೇಳಿದ್ರು, ಇದು ಸೋಲಾರ್ ಪ್ಲ್ಯಾಂಟಿಗೆ ಅಳವಡಿಕೆ ಆಗಿದೆ, ಈ ಪ್ಲ್ಯಾಂಟ್ ಮುಖಾಂತರ ನಾವು ಏನು ಮಾಡೋಕ್ಕಾಗಲ್ಲ, ಪ್ಲ್ಯಾಂಟಿಗೆ ಬಿಟ್ಕೊಂಡು ಕೊಡಬೇಕು ಅಂತನ ಹೇಳಿದ್ರು. ವಿದ್ಯಾ ಮೇಡಮ್ ಮತ್ತೆ ಸೋಲಾರ್ ಪ್ಲ್ಯಾಂಟ್ಗೆ ಇದಾಗಿದೆ. ಸೋಲಾರ್ ಪ್ಲ್ಯಾಂಟ್ನವರು ನಾವು ಮಾತಾಡಿದಾಗ ಸೋಲಾರ್ ಪ್ಲ್ಯಾಂಟ್ ಅವ್ರ ಜೊತೆಯಲ್ಲಿ ಅವರು ಹೇಳಿದ್ರು, ಈ ಥರ ಇದೆ, ನೀವು ಜಮೀನು ಜಾಗ ಬಿಟ್ಕೊಂಡು ಕೊಡಬೇಕು, ನಾವು ಬೇರೆ ಇದು ಅದೇ ಇದನ್ನು ಕೊಡಿ, ಜಾಗನ ಸಮಥಿಂಗ್ ಬೇರೆ ಏನಾದ್ರೂ ಕೊಡಿ ಅಂತ ಹೇಳಿದ್ವಿ. ಅವರು ಆಗಲ್ಲ ಅಂತ ಹೇಳಿ ರಾತ್ರೋರಾತ್ರಿ ಫಿನಿಶಿಂಗ್ ಮಾಡಿದ್ರು. ಸೋಲಾರ್ ಪ್ಲ್ಯಾಂಟ್ನ ಇವರು ಅನುಮತಿ ಇಲ್ದಲೆಯ ನಮಗೆ ಸೋಲಾರ್ ಪ್ಲ್ಯಾಂಟ್ನವರು ರಾತ್ರೋರಾತ್ರಿ ಫಿನಿಶಿಂಗ್ ಮಾಡಿದಾಗ, ಸೋಲಾರ್ ಪ್ಲ್ಯಾಂಟ್ಗೆ 11 ಎಕರೆ ಆಗಿರೋದು ಮಾತ್ರ. 11 ಎಕರೆಗೆ ಆಗಿಲ್ದಲೆ ಅಡಿಷನಲ್ಲಿ ವಿದ್ಯಾ ಮೇಡಮ್ ತಹಸೀಲ್ದಾರ್ ಅವರು ಹೇಳಿದ್ರು, 11 ಎಕರೆ ಆಗದಲೇ ಜಾಸ್ತಿನೂ ಅಡಿಷನಲ್ ಆಗಿ ನಮಗೆ ಬೇಕಾಗಿದೆ ಅಂತನ. ಆಯಿತು, ನಾವು ಜಾಗ ಕಡಿಮೆ ಇದೆ, 2-2 ಎಕರೆ ಮಾಡ್ಕೊಂಡು ಕೊಡಿ, ಅಲ್ರೆ ಬೇಡ ಅಡಿಷನಲ್ ಆದರೂ ಜಾಗ ಕೊಡಿ ಅಂತ ಕೇಳ್ಕೊಂಡ್ವಿ. ಅವರು ಆಯಿತು ನೋಡೋಣ ಅಂತನ ಪೆಂಡಿಂಗ್ ಇಟ್ಟಿದ್ರು. ಈಗ ಸೋಲಾರ್ ಪ್ಲ್ಯಾಂಟ್ರವರು ರಾತ್ರೋರಾತ್ರಿ ಫಿನಿಶಿಂಗ್ ಹಾಕಿರೋದು ವಿತ್ತು ನಮಗೆ ಹೇಳ್ದಲೆ ಕೇಳ್ದಲೆ ಏನೂ ಇದು ಕೊಟ್ಟಿಲ್ಲ. ನಾನು ಮತ್ತು ನನ್ನ ಸಹಪಾಠಿ ನವೀನ್ ಕುಮಾರ್ ಅವರು ಇಬ್ಬರು ಒಂದೇ ಜಾಗದಲ್ಲಿ ಹಿಡ್ಕೊಂಡಿದ್ದೀವಿ ಆ ಜಾಗನ. ಮತ್ತೆ ಆ ಜಾಗದಲ್ಲಿ ಏನಾದರೂ ಸವಲತ್ತು ಕೊಡಿ, ಅಲ್ರೆ ಆ ಜಾಗದ ಪರವಾಗಿ ಮತ್ತೊಂದು ಜಾಗನಾದರೂ ನೀವು ಒದಗಿಸ್ಕೊಡಿ ಅಂತ ನಾನು ಕಂದಾಯ ಸಚಿವರಲ್ಲಿ ಹೇಳ್ಕೊಳೋದು. ಸರ್, ನಮಗೆಲ್ಲಿದೆ ನ್ಯಾಯ? ಮಿಲ್ಟ್ರಿ ಮ್ಯಾನ್ ಭಾರತದ ಬೆನ್ನೆಲುಬು ಅಂತ ಹೇಳ್ತೀರಾ, ಎಲ್ಲಿದೆ ಬೆನ್ನೆಲುಬು? ಯಾವುದು ನ್ಯಾಯ ಇಲ್ದಲೇ ನಮಗೆ ಅನ್ಯಾಯ ಆಗಿದೆ. ಕಂದಾಯ ಸಚಿವರು ನೀವು ಎತ್ತೊಚ್ಚಿ ಈ ವಿಷಯಕ್ಕೆ ಗಂಭೀರವಾಗಿ ಪರಿಗಣಿಸಬೇಕು ಅಂತ ನಾನು ಕಳಕಳಿಯ ಮನವಿ ಮಾಡ್ಕೊಳ್ತಾ ಇದ್ದೀನಿ. ವಿನಂತಿ, ಕಂದಾಯ ಸಚಿವರಲ್ಲಿ ಹೇಳೋದೇನೆಂದರೆ ನಮಗೊಂದು ನ್ಯಾಯ ಒದಗಿಸ್ಕೊಂಡು ಕೊಡಿ ಅಂತ ಕಳಕಳಿಯ ಮನವಿ.